Sir, ಜೊತೆಗೆ ಇದೇ ಪೂಜೆಗಳನ್ನು ಯಾಕೆ ಇಟ್ಕೊಂಡಿರೋದು? ಅಂದರೆ ಗಣಪತಿ Homa, ಮೃತ್ಯುಂಜಯ Homa ಮತ್ತು ಅಶ್ಲೇಷ ಬಲಿ, ಇದೇ ಪೂಜೆಗಳನ್ನು ಯಾಕೆ, ಯಾರು ಸಜೆಸ್ಟ್ ಮಾಡಿದ್ದಂಥದ್ದು ನಿಮಗೆ ಅಂತ?
ನಮ್ಮ ಪ್ರಕಾಶ್ ಅಮ್ಮಣ್ಣಯ್ಯ ಅಂತ ನಿಮ್ಮ ಟಿ ವಿಯವರಿಗೆಲ್ಲ ತುಂಬ ಚಿರಪರಿಚಿತರು ಅವರು, ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಅವರು ಸುಮಾರು ನಾಲ್ಕು ವರ್ಷದ ಹಿಂದೆಯೇ ನಮಗೊಂದು ಮಾತು ಹೇಳಿದರು. ಮಾತಾಡ್ತಾ ಕೂತಾಗ ಹೀಗೆ ಒಂದು ಸತಿ ಹೇಳಿದರು, ಮುಂದೆ ನಾಲ್ಕು ಐದು ವರ್ಷಗಳ ಆದ ಮೇಲೆ ಚಿತ್ರರಂಗಕ್ಕೆ ಭಾಳ ಕಂಟಕಗಳಿದೆ, ತುಂಬ ಇದಾಗತ್ತೆ, ತುಂಬ ಕಷ್ಟದ ದಿವಸಗಳಿದೆ. ಅಷ್ಟೇ ಅಲ್ಲ, ಕೆಲವು ಸಾವು ನೋವುಗಳಾಗೋದು ಉಂಟು. ಇವೆಲ್ಲ ತಪ್ಪಿಸ್ಬೇಕಂದ್ರೆ ಒಂದು ಸರ್ಪ ಶಾಂತಿ ಮಾಡಿಸಿ, ಮೃತ್ಯುವನ್ನು ಗೆದ್ದವನು ಯಾರು? ಮೃತ್ಯುಂಜಯ ಒಬ್ಬನೇ, ಅವನದೊಂದು Homa ಮಾಡಿಸಿ ಅಂತ. ಇವೆಲ್ಲ ಮಾಡಿಸ್ಬಿಟ್ಟು ಯಶಸ್ವಿ ಆಗಬೇಕಾದ್ರೆ ಗಣಪತಿ ಅಗ್ರಪೂಜೆ ಕೊಡಲೇಬೇಕು. ಹಾಗಾಗಿ ಅವನಿಗೆ ಮಾಡ್ತಾಯಿದ್ವಿ ಅಷ್ಟೇ. ಅದು ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಸರ್, ನಾಳೆ ಎಷ್ಟು ಅಂದರೆ ಏಳು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಈ ಪೂಜೆ ನಡೆಯುತ್ತೆ, ಎಷ್ಟು ಜನ ಬರ್ಬೋದು ಸರ್? ಯಾಕಂದರೆ ಐನೂರು ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡ್ಕೊಂಡಿರುವಂಥದ್ದು ನೀವು.
ಜಾಸ್ತಿ ಐನೂರು ಜನಕ್ಕಿಂತನೂ ಆರುನೂರು ಜನ ಏಳ್ನೂರು ಜನ ಮಾಡಿದ್ವಿ. ಇದರ ಇದನ್ನು ನಾವೊಂದು ಆರುನೂರು ಜನ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೀವಿ. ಇನ್ನೊಂದು ನೂರು ಇನ್ನೂರು ಹಾಗೆ ಹಿಂಗೆ ಆಗ್ಬೋದು. ಏಕೆಂತಂತಂದರೆ ಎಲ್ಲಿ ಅನ್ನ ಶಾಂತಿ ಆಗುತ್ತೋ ಅಲ್ಲಿ ಶಾಂತಿ ಸುಖ ನೆಲೆಸುತ್ತೆ. ಯಾಕೆ ಅಂದರೆ ಅನ್ನದಿಂದ ಜನಿಸಿದುದು ಅಖಿಲ ಚರಾಚರ ಜಗತ್ತು ಅಂತ ಹೇಳ್ತಾರೆ. ಏಕೆಂತಂದರೆ ನಾವು ಊಟ ಮಾಡಿ ಬಿಟ್ಟಿದ್ದನ್ನು, ಕೈ ತೊಳೆದಿದ್ದನ್ನು ಅಗಳು ಚರಂಡಿಲಿ ಹೋದರೆ ಅದನ್ನು ಕ್ರಿಮಿಕೀಟಗಳು ತಿಂದು ಬದುಕ್ತವೆ. ಕ್ರಿಮಿಕೀಟಗಳಿಂದ ಮಾನವನವರೆಗೂ ಅನ್ನನೇ ಪ್ರಾಧಾನ್ಯ ಆಗುತ್ತೆ. ಅದಕ್ಕೋಸ್ಕರ ಅನ್ನದಾತ ಇದಾರಲ್ಲ, ಅನ್ನ ಅದಕ್ಕೇ ಊಟ ಮಾಡಿದಂಥ ಜ್ಞಾನಿಗಳು ನಮ್ಮಲ್ಲಿ ಏನು ಹೇಳ್ತಾರೆ, ಅನ್ನಂ ಪರಬ್ರಹ್ಮ ಸ್ವರೂಪಂ ಅನ್ನದಾತೋ ಸುಖೀ ಭವ. ಅನ್ನ ಇಟ್ಟವನು ತಂದೆ ಸಮಾನ, ಅವನು ಚೆನ್ನಾಗಿರಲಿ ಅಂತಾನೆ.
ಸರ್, ಚಿತ್ರರಂಗದಲ್ಲಿ ಈ ಹಿಂದೆ ಅಂದರೆ ನೀವು ಎಷ್ಟೊಂದು ವರ್ಷಗಳಿಂದ ಇಲ್ಲೇ ಇರುವಂಥದ್ದು ನೀವು, ಈ ಹಿಂದೆ ಯಾವತ್ತಾದರೂ ಈ ರೀತಿಯ ಸಂಕಷ್ಟಗಳು, ಈ ರೀತಿಯ ಕಾಂಟ್ರವರ್ಸಿಗಳು, ಬಿಕ್ಕಟ್ಟು ಎಲ್ಲವೂ ಬಂದಿತ್ತಾ ಸರ್? ಯಾವಾಗಾದರೂ ಇದೇ ರೀತಿ ಪೂಜೆ ಏನಾದರೂ ಮಾಡಿದ್ರಾ ಅಂತ?
ಬಂದಿದೆ, ಇಲ್ಲ ಅಂತಲ್ಲ. ನಾನು ಚಲನಚಿತ್ರರಂಗಕ್ಕೆ ಎಂಬತ್ತೊಂದನೇ ಇಸ್ವಿಲಿ ಬಂದಿದ್ದು. ಎಂಬತ್ತೆರಡು ಎಂಬತ್ತ್ಮೂರರಷ್ಟೊತ್ತಿಗೆ ಏನಾಗಿತ್ತು ಅಂತಂತಂದರೆ, ಇದೇ ಥರ ಅಂತಂತಂದರೆ ಅದೊಂಥರ ಇದೊಂಥರ, ಯಾವುದೂ ಒಂದೇ ಥರ ಬರಲ್ಲ ಕಷ್ಟಗಳು. ಆವಾಗ ಕನ್ನಡದ ಹೋರಾಟದ ಬಗ್ಗೆ ಬಂದಿತ್ತು. ಆವಾಗ ಒಂದು ಮೇರು ಪರ್ವತ ಇತ್ತು. ಆ ಪರ್ವತದ ಆಶ್ರಯದಲ್ಲಿ ಅದರ ನೆರಳಲ್ಲಿ ನಾವೆಲ್ಲ ಆರಾಮಾಗಿದ್ವಿ. ಆ ಮೇರು ಪರ್ವತ ಬೇರೆ ಯಾರೂ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳೋದಕ್ಕೆ ನಾನು ಅತ್ಯಂತ ಸಂತೋಷ ಮತ್ತು ಹೆಮ್ಮೆ ಆಗುತ್ತೆ ನನಗೆ. ಅವರಿದ್ದರು, ಏನೇ ಬಂದರೂ ಸಹಿತ ಅಣ್ಣಯ್ಯ ಇದ್ದಾರೆ ಅನ್ನೋ ಒಂದು ನಮಗೆ ನಂಬಿಕೆ ಇತ್ತು, ವಿಶ್ವಾಸ ಇತ್ತು, ಇದು ಮಾಡ್ತಾಯಿದ್ವಿ. ಹಾಗಾಗಿ ಈಗ ಅವ್ರು ಇಲ್ದಲೇ ಇರ್ಬೋದು, ಆದರೆ ಅವರ ಆಶೀರ್ವಾದ ಸದಾ ನಮ್ಮ ಮೇಲಿದೆ, ಅದು ಕಾಯುತ್ತೆ, ಏನೇ ಬಂದರೂ ಒಳ್ಳೆಯದಾಗತ್ತೆ ಅನ್ನೋದೇ ನಮ್ಮ ನಂಬಿಕೆ.
ಪೂಜೆ ಮಾಡಿಸ್ತಿದ್ರಾ ಸರ್ ಅವಾಗ ಈ ಥರದ್ದೆಲ್ಲ?
ಅದು ಮಾಡಿದ್ರೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ನಾನು ನನ್ನಲ್ಲಿ ನನಗೆ ಯಾವುದ್ರಲ್ಲಿ ವಿಶ್ವಾಸ ಇದೆ ಅದಕ್ಕೆ.